ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಅಭಿನವ ಬಸಲಿಂಗ ಮಹಾಸ್ವಾಮಿಗಳು ಅಮ್ಮ ಆ ಪುಣ್ಯಾತ್ಮರ ಬಗ್ಗೆ, ತಪಸ್ವಿಗಳ ಬಗ್ಗೆ, ಹಿಮಾಲಯದೊಳಗೆ ಯಾಕೆ ತಪಸ್ಸು ಮಾಡಿದ, ಅದು ಪೂರ್ವ ಜನ್ಮದ ಒಂದು ಪುಣ್ಯನೋ ಗೊತ್ತಿಲ್ಲ. ನಿಮ್ಮೂರೊಳಗೆ ನಾಗಾನಸೂರೊಳಗೆ ಸುಮಾರು ನಾಡಿನೊಳಗೆ ಹಲವಾರು ಎಷ್ಟೋ ಮಂದಿ ಸ್ವಾಮಿಗಳದಾರ. ಆದರೆ ತಪಸ್ವಿಗಳು ಯೋಗಿಗಳು ಸಿಗೋದು ಬಹಳ ಅಪರೂಪ. ನನಗನ್ಸುತ್ತೆ ಇವತ್ತು ಸ್ವಾಮಿಗಳಾದವರು ಹೈಟೆಕ್ ಕಾರ್ನೊಳಗೆ ಎಲ್ಲ ಅಡ್ಡಾಡಿ ಇದನ್ನು ಮಾಡ್ತಾರ. ಆದರೆ ಒಬ್ಬ ಸ್ವಾಮಿ ಸಮಯ ಬಂದ್ರೆ ಮಠ ಕಟ್ಟುವಂಥ ಸಂದರ್ಭ ಬಂದಾಗ ತನ್ನ ಲುಂಗಿಯನ್ನು ಕಚ್ಚಿ ಕಟ್ಟಿ ತಾನು ಬೆನ್ನು ಕಟ್ಟಿ ಕೈ ಕಟ್ಟಿ ನಿಂದಿರ್ತಾನ ಅನ್ನೋದನ್ನ ನಾನು ನೋಡೀನಿ, ಕಣ್ಣಾರೆ ನೋಡೀನಿ. ನನಗನ್ನಿಸ್ತಿತ್ತು, ಗುರುಗಳು ನಾನು ಅಲ್ಲಿ ಒಮ್ಮೆ ಬರ್ಬೇಕು ಬರ್ಬೇಕು, ನಾನು ಹೋಗಿ ಏನಾರ ಸೇವೆ ಮಾಡ್ಯಾನ ಅಲ್ರಿ. ಒಬ್ಬ ಯೋಗಿಗಳು ಶಿವಯೋಗಿಗಳಾಗಿ ಅಲ್ಲಿ ಕಲ್ಲು ಏನಲ್ಲಿ ಎಲ್ಲರೊಳಗೆ ನಾನೊಬ್ಬ ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವಂಥ DVG ಗುಂಡಪ್ಪನವರ ಮಾತನ್ನ ಸಾರ್ಥಕ ಮಾಡಿಕೊಂಡ್ರಮ್ಮ ನನಗೆ ಕಣ್ಣೀರು ಬರ್ತಾವ. ಒಂದು ವಿಚಾರ ಮಾಡ್ರಿ, ಈ ಊರೊಳಗೆ ಹುಟ್ಟಿರಿ, ಇಲ್ಲಿ ನಿಮ್ಮ ಸಂಸಾರ ನಿಮ್ಮ ಜೀವನ ಐತಿ, ನಿಮ್ಗೊಂದಿಷ್ಟು ಕಣ್ಣಿಗೆ ಸಂತೋಷ ಆನಂದ ಸಿಗಬಹುದು, ಒಂದಿಷ್ಟು ನಮಗೂ ಮಾನವೀಯತೆ ಮನಸ್ಸಂತ ಕೊಟ್ಟಿರ್ತಾನ ಪುಣ್ಯಾತ್ಮ ಯುಗ ಪುರುಷ. ಎದಕ್ಕೆ ಬಂದಾನ್ರಿ ತಾಯಿ? ಯಾರು? ಎತ್ತನದ ಮಾಮರ ಎತ್ತನದ ಕೋಗಿಲೆ, ಎತ್ತಿಂದ ಎತ್ತ ಸಂಬಂಧವಯ್ಯ, ಎಲ್ಲಿಯ ನಾಗನಸೂರು ಎಲ್ಲಿಯ ಮಂಗಳಗಟ್ಟಿ, ಸುಮಾರು 800 ಕಿಲೋಮೀಟರ್ ದೂರ. ಏನ್ರಮ್ಮ, ಯಾವ ಕಾರಣಕ್ಕಾಗಿ? ನಿಮಗಾಗಿ ಎಲ್ಲೇನೋ ಹಿಂದೆ ಕರ್ಜಿ ಒಳಗೆ ಹುಟ್ಟಿರ್ತಕ್ಕಂಥ ಜಗದ್ಗುರು ಬಸಲಿಂಗ ಮುತ್ಯ, ನೀನು ನಮ್ಮ ಮಗನಸೂರಿಗೆ ಏನು ಸಂಬಂಧ? ಇದು ನಿಸ್ವಾರ್ಥದ ಸೇವೆ, ಇದು ನಿಸ್ವಾರ್ಥದ ಬದುಕು, ಇದು ಸಂತರ ಬದುಕು, ಶಿವಯೋಗಿಗಳ ಬದುಕು, ಮಹಾತ್ಮರ ಬದುಕು. ಇವ್ರು ಯಾಕೆ ದೊಡ್ಡವ್ರಿಗೆ ಆಗ್ತಾರಂದ್ರ, ಇವ್ರು ನನಗೆ ಬೇಡ ನಮಗೆ ಬೇಡ, ಎಲ್ಲವೂ ಸಮಾಜಕ್ಕಾಗಿ, ಎಲ್ಲವೂ ಸಮಾಜಕ್ಕಾಗಿ, ಎಲ್ಲವೂ ಸಮಾಜಕ್ಕಾಗಿ. ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರದಪ್ಪ ರಾಜ್ಯವ ನಿತ್ತಡೆ ನಾವು ಒಲ್ಲೆ ಅಂತಕ್ಕಂಥ ಒಲ್ಲೆ ಒಲ್ಲೆ ಅಂತಂದ್ರೆ ಅವರು ದೊಡ್ಡವರು ಆಗ್ತಾರ. ನಾವು ಬೇಕು ಬೇಕಂತಂದು ಬಡವರು ಆಗ್ತೀವಿ, ಸಣ್ಣವರು ಆಗ್ತೀವಿ. ಮಹಾತ್ಮರ ಬದುಕಿಗೂ ಶರಣರ ಬದುಕಿಗೂ ನಮ್ಮ ಬದುಕಿಗೂ ಇರುವಂಥ ವ್ಯತ್ಯಾಸ ಇಷ್ಟೇ. ಅವರು ನಿಮಗಾಗಿ ದುಡಿತಾರ. ನೋಡ್ರಮ್ಮ, ನೋಡ್ರಿ ಯಾವ ಸ್ವಾಮಿಗಳ್ರಿ ನಾನು ಅದು ಈಗಿನ ಪ್ರೆಸೆಂಟ್ ಕಣ್ಣಾರೆ ನೋಡಿರುವಂತಹದ್ದು ಸತ್ಯ. ಅದಕ್ಕೆ ಅಂತಹ ಶಿವಯೋಗಿ, ಅಂತಹ ಅಭಿನವ ಹಿಮಾಲಯದೊಳಗೆ ತಪಸ್ಸು ಮಾಡಿದ್ದು ಯಾಕಂದ್ರೆ ನಿಮ್ಮೆಲ್ಲರ ಯೋಗಕ್ಷೇಮಕ್ಕಾಗಿ, ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ, ನಾಗನಸೂರಿನ ಒಂದು ಎಲ್ಲ ಜನರ ಭಕ್ತರ ಸೇವೆಗಾಗಿ ನಾನು ಒಬ್ಬ ಸೇವಕನಾಗಿ ಬಂದೀನಿ. ಈ ಮಠದೊಳಗ ಬಸಲಿಂಗ ಮುತ್ಯ, ರೇವಣ ಸಿದ್ದಯ್ಯ ಮುತ್ಯ ಅವರ ಸೇವಕ ನಾನು ಅಂತಕ್ಕಂಥ ಎಂಥ ಕಿಂಕರತ್ವ ಭಾವನೆ ಇದೆ. ಅಂತ ಸ್ವಾಮಿಗಳು ಸಿಕ್ಕಿದ್ದು ಬಹಳ ಪುಣ್ಯ. ಅವರ ಪಾದವು ನಿಮಗಲ್ಲ, ನನಗೂ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಒಂದು ಪುಣ್ಯ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಇದು ಸ್ತುತಿ ಅಲ್ಲ, ವರ್ಣನೆ ಅಲ್ಲ, ಅಂತರಂಗದ ಅನುಭವದ ನುಡಿಗಳು. ಅಮ್ಮ, ಅವರಿಗೆ ನಾವು ಎಷ್ಟು ಸೇವೆ ಮಾಡಿದ್ರು ಕೂಡ ಕಡಿಮೆನೆ. ಒಂದು ಮಾತು ತಿಳ್ಕೋರಿ, ಬಸಲಿಂಗಪ್ಪ ಮುತ್ಯ, ರೇವಣಸಿದ್ಧ ಮುತ್ಯ, ಇವೆರಡೂ ಶಕ್ತಿ ಎಲ್ಲಿ ಕಾಣ್ತಾವ? ನೀವು ಅಲ್ಲಿ ಗದಿಗೆ ಬೇರೆ, ಈ ಅಭಿನವ ಬಸವಲಿಂಗ ಮಹಾಸ್ವಾಮಿಗೆ ಭೇದ ಭಾವ ಮಾಡಿದರೆ ಅದು ಭಕ್ತಿ ಆಗೋದಿಲ್ಲ. ಒಳಗ ಗದಿಗೆ ಒಳಗಿರ್ತಕ್ಕಂಥ ಬಸಲಿಂಗ ಸ್ವಾಮಿ ಮುತ್ಯಾಗ ಹಾಗೂ ರೇವಣ ಸಿದ್ಧ ಮುತ್ಯಾಗ ಇವರಿಗೆ ಮೂರು ಒಂದ ಅನ್ನೋ ತಿಳ್ಕೊರಿ. ಗುರುವೇ ಶಿವನು, ಶಿವನೇ ಗುರು, ಅವರಲ್ಲಿ ಅಂತರವಿಲ್ಲವಯ್ಯ. ಅಂತರ ಕಲ್ಪಿಸಿದರೆ ರವರವ ನರಕ ತಪ್ಪದ ನೋಡ ಗುರುಕುಮಾರ ಪಂಚಾಕ್ಷರೇಶ್ವರ. ಹಾಗೆ ತಾಯಿ ಇಲ್ಲಿ ತಿಳ್ಕೊರಿ, ಗದಿಗೆಯೊಳಗಿರ್ತಕ್ಕಂತಹ ಜಗದ್ಗುರು ಬಸಲಿಂಗ ಮುತ್ಯ ಬೇರೆ ಅಲ್ಲ. ಈಗ ನಿಮ್ಮ ಆ ಬಸಲಿಂಗ ಮುತ್ಯ ಮತ್ತೆ ಮರಳಿ ಅವತರಿಸಿ ಅಭಿನವ ಬಸಲಿಂಗ ಮುತ್ತೇನಾಗಿ ಅವತರಿಸಿ ನಿಮ್ಮ ಗ್ರಾಮಕ್ಕೆ ಬಂದಾನ. ನಮಗೂ ನಿಮ್ಮೆಲ್ಲರಿಗೂ ಕೂಡ ತಿಳ್ಕೋಬೇಕು, ಅವ ಬೇರೆ ಅಲ್ಲ, ಇವ ಬೇರೆ ಅಲ್ಲ. ಎನಗೂ ಆನೆ ರಂಗ ನಿನಗೂ ಆನೆ, ಹರಿಹರರಿಗೆ ಭೇದವ ಮಾಡಿದರೆ ಎನಗೂ ಆನೆ ರಂಗ ನಿನಗೂ ಆನೆ ಅನ್ನುವಂಥ ಮಾತನ್ನು ತಿಳ್ಕೊರಿ. ಇದಕ್ಕೆ ಭೇದ ಭಾವ ಎನಿಸದೆ ಅವರಿವರು ಎನ್ನದೆ ಎಲ್ಲರೂ ಕೂಡ ನಾವು ನೀವು ಕೂಡ ಬಸಲಿಂಗಪ್ಪ ಮುತ್ತನ ಜಾತ್ರೆ ಮಾಡಕ್ ಬಂದೀವಿ. ಗುರುವಿನ ಮನಸ್ಸನ್ನು ಎಷ್ಟು ಸಂತೋಷವಾಗಿ ಹರಪೂಜೆ ಗುರು ಸೇವೆಯನ್ನು ಮಾಡ್ತೀವಿ, ಅಷ್ಟೇ ನಮಗೆ ಗುರುವಿನ ಆಶೀರ್ವಾದ ಆಗುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಅಂಥವರು ಸಿಕ್ಕಿದ್ದು ಅದನ್ನು ನಾನು ಗುರುವಿನ ಯಾವ ಶಬ್ದಗಳಿಂದ ವರ್ಣನೆ ಮಾಡಲಿ ತಾಯಿ. ನನಗೆ ಇನ್ನೊಂದು ಮಾತು ಅನಿಸುತ್ತೆ ಅಪ್ಪಾಜಿ, ಇಲ್ಲಿ ಬಸಲಿಂಗಪ್ಪ ಮುತ್ಯ, ರೇವಣ ಸಿದ್ದಪ್ಪ ಮುತ್ಯ, ಅಭಿನವ ಬಸಲಿಂಗಪ್ಪ ಮುತ್ಯ, ಇವರು ಮೂರು ಮಂದಿನ ಒಂದು ತಕ್ಕಡಿ ಒಳಗ, ನಾಗಾನ ಸೂರ್ಯನ ಇಡೀ ಜನರನ್ನ ಒಂದು ತಕ್ಕಡಿ ಒಳಗ ಕುಂದ್ರಿಸಿದ್ರ ಯಾವ್ದು ಹೆಚ್ಚು ಯಾವ್ದು ಕಡಿಮೆ, ಯಾವ್ದು ಹೆಚ್ಚು ಯಾವ್ದು ಕಡಿಮೆ? ಇವ್ರ ಶಕ್ತಿ ಹೆಚ್ಚಂದಾಗ ಇವ್ರ ಭಕ್ತಿ ಹೆಚ್ಚಾಗಿ ಕಾಣ್ತದ, ಇವ್ರ ಭಕ್ತಿ ಹೆಚ್ಚಿಗೆ ಅಂದಾಗ ಇವ್ರ ಶಕ್ತಿ ಹೆಚ್ಚಿಗೆ ಕಾಣ್ತದೆ. ಎರಡೂ ಸಮ ಕಡೆ. ಇಂಥದ್ದು ಸಿಕ್ಕಿದ್ದೆ ಈ ಊರೊಳಗೆ ಸೇವಾ ಸಿಕ್ಕಿದ್ದೆ ನನ್ನ ಪೂರ್ವ ಜನ್ಮದ ಪುಣ್ಯದ ಫಲ ಅಂತ ಹೇಳ್ತೀನಿ. ಮತ್ತೊಮ್ಮೆ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇದೊಮ್ಮೆ ಸಿಕ್ಕೈತಿ ಆನಂದದಿಂದ ಆ ಬಸಲಿಂಗಪ್ಪನ ಇದು ಒಂದು ವರ್ಷ ಸೇವಾ ಸಿಕ್ಕೈತಿ. ಮುಂದೆ ಸಿಗುತ್ತೋ ಬಿಡುತ್ತೋ ಅದು ಬಸಲಿಂಗಪ್ಪನಿಗೆ ಗೊತ್ತು, ಅಭಿನವ ಬಸಲಿಂಗ ಮುತ್ಯಾಗ ಗೊತ್ತು ವಿನಃ ನಮಗೆ ನಿಮ್ಮ ಭಾಷೆ ಬರಂಗಿಲ್ರಿ. ನಮ್ಮ ಕಡೆ ಅಜ್ಜವ್ರು ಅಂತಾರೆ. ಈಗ ನೀವು ಹೆಂಗೆ ಮುತ್ಯ ಮುತ್ಯ ಅಂತಿರಲ್ಲ, ನಮ್ಗೆ ಹೊಂದಂಗಿಲ್ಲ. ನಮಗೇನಂತೀರಿ, ಪುಟ್ಟ ಅಜ್ಜವರು, ಬಸಲಿಂಗಪ್ಪ ಅಜ್ಜವರು, ಪಕ್ಕಿ ಇದೇನ್ರಿ ರೇವಣ ಸಿದ್ಧ ಅಜ್ಜವ್ರು ಅಜ್ಜವ್ರು ಅಂತೀವಿ. ನಿಮ್ಮ ಕಡೆ ಭಾಷೆ ಮುತ್ಯ ಮುತ್ಯ ಅಂತಾರ, ಅದಕ್ಕೆ ಭಾಷೆ ಬೇಕಂತಾರೆ. ಇದಕ್ಕೆ ಸ್ವಲ್ಪ ಭಾಷೆದೊಳಗೆ ವ್ಯತ್ಯಾಸ ಆದ್ರೂ ಕೂಡ ಗೊತ್ತಿಲ್ಲ, ಇದೊಂದು ಸಿಕ್ಕತಿ. ನಾನು ನಿಮ್ಮೊಳಗ ಮನಪೂರ್ವಕವಾಗಿ ಆ ಶರಣರ ಚರಿತಾಮೃತದೊಳಗಿರ್ತಕ್ಕಂಥ ವಿಷಯಗಳನ್ನ ಆ ಬಸಲಿಂಗಪ್ಪ ಅಜ್ಜ ಗುರುಗಳು ಎಷ್ಟು ನನ್ನ ತಲೆಯೊಳಗೆ ಹಾಕ್ತಾರ ಅಷ್ಟನ್ನು ಮನಪೂರ್ವಕವಾಗಿ ತಿಳಿಸ್ತೀನಿ. ನಿಮ್ಮೂರಿನ ಮಗ ಅಂತ ತಿಳ್ಕೊರೇನೋ ಅಂತ ತಿಳ್ಕೊಂಡು ನನ್ನ ನಾಲ್ಕು ನುಡಿಗಳನ್ನ ಆ ಪೂಜ್ಯರ ಪಾದಕ್ಕೆ ಅರ್ಪಿಸಿ ನಿಮ್ಮೆಲ್ಲರಿಗೂ ಆರಾಮ, ನಮಗಿನ್ನು ವಿರಾಮ ಅನ್ನುವಂಥ ಮಾತನ್ನು ಹೇಳಿ ಇದೀಗ ಮಹಾಮಂಗಳಾರತಿ ಆಗ್ತದೆ ತಾಯಿ. ತಾವೆಲ್ಲರೂ ಕೂಡ ತಮ್ಮ ನಿತ್ಯ ನಿರಂತರ ಸೇವೆ ನಡೀತಾ ಇರಲಿ ಅನ್ನುವಂಥದ್ದನ್ನು ಹೇಳಿ ತಾವೆಲ್ಲರೂ ಎದ್ದು ನಿಂದಿರ್ಬೇಕು.